ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮನ್ನ ಎಚ್ಚರಿಸುವಂತ ಉದ್ದೇಶದಿಂದ, ಜಾಗೃತಿಗೊಳಿಸುವಂತ ಉದ್ದೇಶದಿಂದ ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ವಿಡಿಯೋವನ್ನ ಅತ್ಯಂತ ಗಂಭೀರವಾಗಿ ಸ್ವೀಕರಿಸಿ. ಈ ಮಾತನ್ನ ಹೇಳೋದಕ್ಕೆ ಕಾರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಳೆಗಾಲ ಆರಂಭ ಆಗಿದೆ. ಡ್ರೈವಿಂಗ್ ಮಾಡುವಂತ ಸಂದರ್ಭದಲ್ಲಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು, ಯಾಕಂದ್ರೆ ರಸ್ತೆಯಲ್ಲಿ ಸ್ಕಿಡ್ ಆಗುವಂತ ಚಾನ್ಸಸ್ ಇರುತ್ತೆ ಮಳೆ ಬಿದ್ದಂತ ಕಾರಣಕ್ಕಾಗಿ. ಹೀಗಾಗಿ ಮಳೆಗಾಲದಲ್ಲಿ ಅಪಘಾತ ಪ್ರಕರಣಗಳ ಸಂಖ್ಯೆ ಜಾಸ್ತಿ. ಹೆಚ್ಚು ಕಡಿಮೆ ಒಂದು ವಾರದಿಂದ ಪ್ರತಿದಿನ ನಾಲ್ಕೈದು ಆಕ್ಸಿಡೆಂಟ್ನ ಸುದ್ದಿಯನ್ನ ಕೇಳಿಸ್ಕೊತಾ ಇದ್ದೀವಿ. ಅಲ್ಲಿ ಅಷ್ಟು ಜನ ಸತ್ತೋಗ್ಬಿಟ್ರು, ಇಷ್ಟು ಜನ ಸತ್ತೋಗ್ಬಿಟ್ರು, ಹಾಗೆ ಆಕ್ಸಿಡೆಂಟ್ ಆಯ್ತು, ಹೀಗೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿ ಮತ್ತೆ ಮತ್ತೆ ನಾವು ಕೇಳ್ತಾ ಇದ್ದೀವಿ. ಆದ್ರೂ ಕೂಡ ನಾವು ಎಚ್ಚೆತ್ತುಕೊಳ್ಳೋದಿಲ್ಲ. ಈ ರಸ್ತೆ ಖಾಲಿ ಇದ್ದು ಬಿಟ್ರೆ ಸಾಕು, ಖಾಲಿ ಇದೆ ಅನ್ನುವ ಕಾರಣಕ್ಕಾಗಿ ಬಹಳ ವೇಗವಾಗಿ ಹೋಗೋದಕ್ಕೆ ಶುರು ಮಾಡ್ಕೊಳ್ತೀವಿ. ಅಲ್ಲಿ ಸ್ಕಿಡ್ ಆಗೋದು, ಡಿವೈಡರ್ ಡಿಕ್ಕಿ ಹೊಡೆಯೋದು, ಇನ್ನೊಂದು ವೆಹಿಕಲ್ ಹೋಗಿ ಡಿಕ್ಕಿ ಹೊಡೆಯೋದು, ಇಂತಹ ಪ್ರಕರಣಗಳೇ ಜಾಸ್ತಿ ಆಗ್ತಾ ಇದೆ. ಇವತ್ತು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅಷ್ಟರ ಮಟ್ಟಿಗಿನ ಭೀಕರವಾದಂಥ ಅಪಘಾತ ಇದು. ಆ ದೃಶ್ಯವನ್ನ ನೋಡ್ತಾ ಇದ್ರೆ ಎಂಥವರು ಕೂಡ ಬೆಚ್ಚಿ ಬೀಳಬೇಕು, ಆ ರೀತಿ ಇದೆ. ಅದು ಕೂಡ ಬೆಂಗಳೂರಿನ ನೈಸ್ ರೋಡ್ ಭಾಗದಲ್ಲಿ ನಡೆದಿರುವಂತಹ ಅಪಘಾತ ಇದು. ರಸ್ತೆ ಖಾಲಿ ಇತ್ತು, ಮಳೆ ಬರ್ತಾ ಇತ್ತು, ಸ್ಕಿಡ್ ಆಗುವಂತ ಸಾಧ್ಯತೆ ಇತ್ತು. ಆದ್ರೂ ಕೂಡ ಅತೀ ವೇಗವಾಗಿ ಬರ್ತಾ ಇದ್ರು. ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದಾರೆ, ಟೈರ್ ಬ್ಲಾಸ್ಟ್ ಆಗ್ಬಿಟ್ಟಿದೆ. ಅದಾದ ಬಳಿಕ ಪಕ್ಕದಲ್ಲಿ ಬರ್ತಾ ಇದ್ದಂತ, ಅಂದ್ರೆ ಪಕ್ಕದ ಟ್ರ್ಯಾಕ್ ಅಥವಾ ಪಕ್ಕದ ರಸ್ತೆಯಲ್ಲಿ ಬರ್ತಿದ್ದಂತ ಎಕ್ಸ್ ಯು ವಿ ಕಾರ್ಗೆ ಹೋಗಿ ಇವರ ಕಾರ್ ಡಿಕ್ಕಿ ಹೊಡೆದ್ಬಿಟ್ಟಿದೆ. ಇವರೇನೋ ವೇಗವಾಗಿ ಬರ್ತಾ ಇದ್ರು, ಮಾಡಿದಂತ ತಪ್ಪಿಗೆ ಡಿವೈಡರ್ಗೆ ಡಿಕ್ಕಿ ಹೊಡೆದ್ಬಿಟ್ರು. ಪಕ್ಕದ ರಸ್ತೆಯಲ್ಲಿ ಬರ್ತಿದ್ದಂಥವ್ರು ಯಾವ ತಪ್ಪು ಕೂಡ ಇಲ್ಲ, ಪಾಪ ಒಂದು ಕುಟುಂಬ ಸೀದಾ ಮನೆ ಕಡೆಗೆ ಹೋಗ್ತಾ ಇದ್ದಂಥವ್ರು, ಅವರ ಕಾರಿಗೆ ಇವರು ಕೂಡ ಡಿಕ್ಕಿ ಹೊಡೆದು ಬಿಟ್ಟಿದ್ದಾರೆ. ಒಟ್ಟಾರೆ ಅಪಘಾತದಲ್ಲಿ ಮೂರು ಮಂದಿ ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಒಂದು ಕಡೆ ವಿಸ್ತೃತವಾಗಿ ಹೇಳೋದಕ್ಕೆ ಕಾರಣ ನಾನು ಆಗ್ಲೇ ಹೇಳ್ತಿದ್ದನಲ್ಲ, ಆದಷ್ಟು ಈ ವಿಡಿಯೋಗಳನ್ನ ನೋಡಿದ ಬಳಿಕ ಆದ್ರೂ ಕೂಡ ನೀವು ಎಚ್ಚರಿಕೆಯಿಂದ ಇರಲೇಬೇಕು. ಇಲ್ಲ ಅಂತಾದ್ರೆ ಇಂತಹ ಘಟನೆಗಳಿಗೆ ನಾವು ಕೂಡ ಸಾಕ್ಷಿಯಾಗುವಂತ ಸಾಧ್ಯತೆ ಇರುತ್ತೆ. ಏನೋ ಅದನ್ನು ವಿಸ್ತೃತವಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಮುಂದುಗಡೆ ಇವರೆಲ್ಲರೂ ಕೂಡ ಫ್ರೆಂಡ್ಸು. ಇವರ ಹೆಸರು ವಿನೋದ್ ಅಂತ, ಕನಕಪುರದ ಶಿವನಹಳ್ಳಿಯವರು, ಗ್ರಾಮ ಪಂಚಾಯತಿ ಸದಸ್ಯ ಕೂಡ ಹೌದು. ಕುಮಾರ್ ಅಂತ ರಾಮನಗರದ ಚೀಲೂರಿನವರು. ನಂಜೇಶ್ ಅಂತೇಳಿ ರಾಮನಗರದ ಕಾಳೇಗೌಡನ ದೊಡ್ಡಹಳ್ಳಿ ಆ ಭಾಗದವರು, ಕಾಳೇಗೌಡನ ದೊಡ್ಡಿ ಆ ಭಾಗದವರು. ಇವರು ಮೂವರು ಕೂಡ ಫ್ರೆಂಡ್ಸ್. ಆರಾಮಾಗಿ ಗೋವಾಗೆ ಹೋಗಿ ಒಂದಷ್ಟು ದಿನ ಕಾಲ ಕಳೆದು ಬರೋಣ ಎನ್ನುವಂಥ ಉದ್ದೇಶದಿಂದ ಸೀದಾ ಕನಕಪುರ ಭಾಗದಿಂದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕಡೆಗೆ ಹೋಗ್ತಾ ಇದ್ದಂಥವ್ರು. ತಮ್ಮ ಸ್ಕಾರ್ಪಿಯೋ ಕಾರ್ನಲ್ಲಿ ಹೋಗ್ತಾ ಇದ್ರು. ಆ ಗೋವಾಗೆ ಹೋಗುವಂತ ಜೋಶನಲ್ಲೋ, ಮಳೆ ಬರ್ತಿತ್ತು ಅಂತ ಕ ಅನ್ನುವ ಕಾರಣಕ್ಕಾಗಿ ಆ ಖುಷಿಯಲ್ಲೋ, ಅಥವಾ ರೋಡ್ ಖಾಲಿ ಇದೆ ಎನ್ನುವಂಥ ಕಾರಣಕ್ಕಾಗಿ ಬಹಳ ವೇಗವಾಗಿ ಬರ್ತಾ ಇದ್ರು. ಹೇಗೆ ವೇಗ ಅಂತ ಗೊತ್ತಾಯ್ತು ಅಂದ್ರೆ, ಕಾರ್ ನಿಂತಂತ ಸಂದರ್ಭದಲ್ಲಿ ಕಾರಿನ speed one sixty four per kilometre ಇತ್ತು, ಒನ್ ಸಿಕ್ಸ್ಟಿ ಫೋರ್ ಕಿಲೋಮೀಟರ್ ಇತ್ತು ಪರ್ ಅವರ್ಗೆ. ಪೊಲೀಸರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಬಹಳ ಜೋಶಿನಲ್ಲಿ ಬರ್ತಾ ಇದ್ರು. ಬರುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕಾರ್ ಕಂಟ್ರೋಲ್ ತಪ್ಪಿದೆ, ಸೀದಾ ಹೋಗಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದೆ. ಪೊಲೀಸರು ಹೇಳ್ತಿದ್ದಾರೆ ರೋಡ್ನಲ್ಲಿ ಸ್ಕಿಡ್ ಮಾರ್ಕ್ ಇಲ್ಲ, ಆದರೂ ಕೂಡ ಟೈರ್ ಜಾರಿರುವಂತಹ ಸಾಧ್ಯತೆ ಇದೆ, ಹೀಗಾಗಿ ಒಂದ್ ಕಡೆಗೆ ಎಳೆದು ಬಿಟ್ಟಿದೆ ಗಾಡಿ, ಅವ್ರ ಕಂಟ್ರೋಲ್ ತಪ್ಪಿಟ್ಟಿದೆ ಅಂತ ಹೇಳಿ ಹೋಗಿ ಡಿವೈಡರ್ ಡಿಕ್ಕಿ ಹೊಡೆದಿದ್ದಾರೆ. ಡಿಕ್ಕಿ ಹೊಡಿತಾ ಇದ್ದ ಹಾಗೆ ಸೀಟ್ ಬೆಲ್ಟ್ ಇವ್ರು ಹಾಕಿರ್ಲಿಲ್ಲ, ಅದು ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಏರ್ ಬ್ಯಾಗ್ ಕೂಡ ಓಪನ್ ಆಗಿಲ್ಲ. ಅದಾದ ಬಳಿಕ ಪಕ್ಕದ ಟ್ರ್ಯಾಕ್ನಲ್ಲಿ ನಾನು ಆಗ್ಲೇ ಹೇಳ್ದ ಹಾಗೆ ಅವರು ಸೀದಾ ಬೆಂಗಳೂರಿಂದ ಹೊಸೂರು ಕಡೆಗೆ ಹೋಗ್ತಾ ಇದ್ದಂಥವ್ರು, ಎಕ್ಸ್ ಯು ವಿ ಕಾರ್ ಅದು, X U V seven hundred car ಅದು, ಸೀದಾ ಅವ್ರಿಗೆ ಹೋಗಿ ಇವರ ಕಾರು ಡಿಕ್ಕಿ ಹೊಡೆದು ಬಿಟ್ಟಿದೆ. ಅಂದ್ರೆ ಯಾವ ಪರಿಯಾದಂಥ ಭೀಕರ ಅಪಘಾತ ಅನ್ನೋದನ್ನ ಅಂದಾಜು ಮಾಡ್ಕೊಳ್ಳಿ. ಸೀದಾ ಅವ್ರಿಗೆ ಡಿಕ್ಕಿ ಹೊಡೆದಿದೆ, ಅವ್ರ ಕಾರಿಗೂ ಕೂಡ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ, ಕಾರ್ನಲ್ಲಿ ಇದ್ದಂಥವರಿಗೂ ಕೂಡ ಗಂಭೀರವಾದಂಥ ಗಾಯ ಆಗಿದೆ, ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಕ್ಷಣ ಒಂದಷ್ಟು ಜನ ಬರ್ತಾರೆ, ಇವ್ರ ಕಾರ್ನಲ್ಲಿ ಪ್ರಾಣ ಉಳಿದಿದ್ಯಾ ಏನ್ ಕತೆ ಅಂತ ಹೇಳಿ ಅವ್ರನ್ನ ಚೆಕ್ ಮಾಡುವ ಸಂದರ್ಭದಲ್ಲಿ ಮೂರಕ್ಕೆ ಮೂರು ಮಂದಿಯೂ ಕೂಡ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ರು. ಸೀಟ್ ಬೆಲ್ಟ್ ಹಾಕಿದ್ರೆ ಅಟ್ಲೀಸ್ಟ್ ಪ್ರಾಣ ಉಳ್ಕೊ ಉಳಿಸ್ಕೊಳ್ಳುವಂತ ಸಾಧ್ಯತೆ ಇತ್ತು ಅನ್ಸುತ್ತೆ. ಬಟ್ ಆ ಅಪಘಾತ ದೃಶ್ಯವನ್ನ ನೋಡ್ತಾ ಇದ್ರೆ ಆ ಸಾಧ್ಯತೆಯು ತೀರಾ ಕಡಿಮೆ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಗಾಡಿ ನಜ್ಜುಗುಜ್ಜಾಗಿ ಹೋಗ್ಬಿಟ್ಟಿದೆ. ಕಾರಿನ ಅವಶೇಷಗಳನ್ನು ನೋಡ್ತಾ ಇದ್ರೆ ನಾವೆಲ್ಲರೂ ಕೂಡ ಬೆಚ್ಚಿ ಬೀಳುವ ರೀತಿಯಲ್ಲಿ ಇದೆ. ಈ ಘಟನೆ ನಡೆದಿದ್ದು ಬೆಂಗಳೂರಿನ ನೈಸ್ ರೋಡಿನ ಆ ಚನ್ನಸಂದ್ರ ಬ್ರಿಡ್ಜ್ ಇದೆ ನೋಡಿ, ಆ ಭಾಗದಲ್ಲಿ ಹೆಚ್ಚು ಕಡಿಮೆ ಸಂಜೆ ಮೂರು ನಲವತ್ತೈದರ ಸುಮಾರಿಗೆ ನಡೆದಿರುವಂತ ಇನ್ಸಿಡೆಂಟ್ ಇದು. ಅಲ್ಲಿ ನೋಡಿದಂಥವ್ರು ಹೇಳ್ತಿದ್ದಾರೆ ರೋಡ್ ಖಾಲಿ ಇತ್ತು. ನಿಮ್ಗೆ ಗೊತ್ತು ನೈಸ್ ರೋಡಲ್ಲಿ ತೀರಾ ವೆಹಿಕಲ್ಸ್ಗಳ ಓಡಾಟ ಇಲ್ಲ. ನಾವು ಕೂಡ ಯಾವಾಗಲೂ ಅಲ್ಲಿ ಪ್ರಯಾಣವನ್ನ ಮಾಡ್ತಿರ್ತೀವಿ, ತೀರಾ ವೆಹಿಕಲ್ಸ್ಗಳೇನು ಯಾವಾಗಲೂ ಜಾಮ್ ಸ್ಥಿತಿ ಅಂಥದ್ದೇನು ಕೂಡ ಇರೋದಿಲ್ಲ. ಸಮ್ಟೈಮ್ ಏನಾಗ್ಬಿಡುತ್ತೆ ಅಂಥದ್ದೇ ನಮಗೆ ಮೈನಸ್ ಆಗ್ಬಿಡುತ್ತೆ. ಬೆಂಗಳೂರಿನ ಟ್ರಾಫಿಕ್ನಲ್ಲಿ ಆಕ್ಸಿಡೆಂಟ್ ಆಗೋ ತೀರಾ ತೀರಾ ಕಡಿಮೆ. ಯಾಕಂದ್ರೆ ಸದಾ ಕಾಲ ನಾವು ಎಚ್ಚರಿಕೆಯಿಂದ ಇರ್ತೀವಿ, ಬಹಳ ಹುಷಾರಾಗಿ ಹೋಗ್ತಿರ್ತೀವಿ. ಆದರೆ ಈ ಹೈವೇಗಳು ಬಂದಂಥ ಸಂದರ್ಭದಲ್ಲಿ ಅಥವಾ ಈ ನೈಸ್ ರೋಡೋ ರಿಂಗ್ ರೋಡೋ ಇಂಥದ್ದು ಬಂದ ಸಂದರ್ಭದಲ್ಲಿ ನಾವು ವಿಪರೀತ ಆಕ್ಸಿಲೇಟರ್ ಒತ್ತೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತೀವಿ. ಖಾಲಿ ರಸ್ತೆ ಇದೆ, ಸ್ಪೀಡಲ್ಲಿ ಹೋಗೋಣ ಎನ್ನುವಂಥ ಜೋಶ್ನಲ್ಲಿ ಹೋಗೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತೀವಿ. ಇಂಥದ್ದೆಲ್ಲ ಇನ್ಸಿಡೆಂಟ್ ಆಗಿಬಿಡುತ್ತೆ. ಮಳೆಗಾಲದಲ್ಲಿ ನೀವೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ರಸ್ತೆ ಜಾರ್ತಾ ಇರುತ್ತೆ. ನೀವು ಸ್ವಲ್ಪ ಸ್ಪೀಡಾಗಿ ಹೋಗಿಬಿಟ್ರೆ ಕಂಪ್ಲೀಟ್ ಜಾರಿ ನಿಮ್ಮ ಕಂಟ್ರೋಲ್ ತಪ್ಪುವಂಥ ಸಾಧ್ಯತೆ ಇರುತ್ತೆ. ಒನ್ ಸಿಕ್ಸ್ಟಿ ಫೋರ್ ಕಿಲೋಮೀಟರ್ ಅಂದ್ರೆ ಅದು ಸಾಮಾನ್ಯ ಅಲ್ಲವೇ ಅಲ್ಲ, ಅದನ್ನ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸ್ಪೀಡ್ನಲ್ಲೇ ಅವ್ರು ಹೋಗ್ತಾ ಇದ್ರು ನೋಡಿ, ಗೋವಾಗೆ ಹೋಗಿ ಎಂಜಾಯ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ರು. ಆದ್ರೆ ಇದೀಗ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಇದು ಒಂದು ಆಕ್ಸಿಡೆಂಟ್ನ ಕತೆ. ಆದ್ರೆ ಇವತ್ತು ಮತ್ತೊಂದು ಆಕ್ಸಿಡೆಂಟ್ ಕೂಡ ಬೆಂಗಳೂರಿನಲ್ಲಿ ಸದ್ದು ಮಾಡ್ತು. ಇವತ್ತು ಬೆಳಗ್ಗೆ ಸುಮಾರಿಗೆ ಆದಂಥ ಘಟನೆ ಇದು. ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ನೈಸ್ ರೋಡ್ ಟೋಲ್ ಇದೆ ನೋಡಿ, ಅಲ್ಲಿ ಫಸ್ಟ್ ಏನಾಗುತ್ತೆ, ಒಂದು ಈ ಸ್ಕೈಲೈನ್ ಬಸ್ಸಿಗೆ ಕಾರು ಬಂದು ಡಿಕ್ಕಿ ಹೊಡೆಯುತ್ತೆ. ಹಿಂದೆ ಹಿಂದಿಂದ ಕಾರು ಬಹಳ ವೇಗವಾಗಿ ಬಂದು ಡಿಕ್ಕಿ ಹೊಡೆಯುತ್ತೆ. ಆ ಬಸ್ ಹೋಗಿ ಲಾರಿ ಗುದ್ದಿ ಹೊಡೆಯುತ್ತೆ, ಗುದ್ದುತ್ತೆ. ಲಾರಿ ಹೋಗಿ ಇನ್ನೊಂದೆರಡು ಕಾರಿಗೆ ಡಿಕ್ಕಿ ಹೊಡೆದು ಬಿಡುತ್ತೆ. ಈ ಸರಣಿ ಅಪಘಾತ ಆಗಿಬಿಡುತ್ತೆ. ಆ ಸರಣಿ ಅಪಘಾತದಲ್ಲಿ ಕುಣಿಗಲ್ ಮೂಲದ ದೇವರಾಜ್ ಎನ್ನುವಂಥ ವ್ಯಕ್ತಿ ಅಲ್ಲೇ ಪ್ರಾಣವನ್ನ ಕಳ್ಕೊಂಡ್ರೆ ಸಾಕಷ್ಟು ಮಂದಿಗೆ ಗಂಭೀರವಾದಂಥ ಗಾಯ ಆಗಿದೆ. ಅವರೆಲ್ಲರೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಒಂದೇ ದಿನ ಎರಡೂ ಘಟನೆಯೂ ಕೂಡ ನೈಸ್ ರೋಡಿನ ಬೇರೆ ಬೇರೆ ಭಾಗದಲ್ಲಿ ನಡೆದಿರುವಂಥ ದುರಂತ. ಅಲ್ಲಿ ಓರ್ವ ವ್ಯಕ್ತಿಯ ಪ್ರಾಣ ಹೋಗ್ಬಿಟ್ರೆ ಇಲ್ಲಿ ಮೂರು ಮಂದಿ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ.
ಜೊತೆಗೆ ಸಾಕಷ್ಟು ಮಂದಿಗೆ ಗಾಯವಾಗಿ ಅವರೆಲ್ಲರೂ ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಒಮ್ಮೊಮ್ಮೆ ನಮ್ಮ ತಪ್ಪಿನಿಂದ ಇಂಥ ಎಡವಟ್ಟಾಗ್ಬಿಟ್ರೆ, ಅಂದ್ರೆ ನಾವು ಅತಿಯಾದಂಥ ವೇಗವಾಗಿ ಹೋಗೋದು, ಬೇಜವಾಬ್ದಾರಿತನದಿಂದ ನಾವು ಆಕ್ಸಿಡೆಂಟ್ಗೆ ಕಾರಣ ಆಗ್ಬಿಟ್ರೆ ಒಮ್ಮೊಮ್ಮೆ ಏನಾಗ್ಬಿಡುತ್ತೆ, ನಮ್ಮದ ತಪ್ಪೇ ಇರಲ್ಲ, ಇನ್ಯಾರೋ ಬಂದು ಗುದ್ದಿ ಇನ್ನೇನೋ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ನಾನು ಪ್ರತಿಯೊಬ್ಬರಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆದಷ್ಟು ಮಳೆಗಾಲದಲ್ಲಿ ತೀರಾ ಅನಿವಾರ್ಯತೆ ಇಲ್ಲ ಅಂತಾದ್ರೆ ನೀವು ಈ ಜರ್ನಿಯನ್ನು ಅವಾಯ್ಡ್ ಮಾಡೋದು ಬೆಟರ್. ಅಂದರೆ ವೆಹಿಕಲ್ಸ್ನಲ್ಲಿ ಹೋಗುವುದನ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಬೆಟರ್. ಹೋದರೂ ಕೂಡ ಆದಷ್ಟು ಜಾಗೃತರಿರಿ, ಆದಷ್ಟು ಎಚ್ಚರಿಕೆಯಿಂದ ಇರಿ. ಯಾವುದೋ ಜೋಶ್ನಲ್ಲಿ, ಯಾವುದೋ ಖುಷಿಯಲ್ಲಿ ಮಳೆ ಬರುವಂಥ ಸಂದರ್ಭದಲ್ಲಿ ನಮಗೊಂದು ರೀತಿ ಉತ್ಸಾಹ ಜಾಸ್ತಿ ಆಗ್ಬಿಡುತ್ತೆ, ಭಾಳ ವೇಗವಾಗಿ ಹೋಗೋಣ ಅಂತ ಹೋಗೋದಕ್ಕೆ ಶುರು ಮಾಡ್ಕೊಳ್ತೀವಿ. ಆಗ ಇಂಥದ್ದೆಲ್ಲವೂ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.